ಇವತ್ತು ನಾನು ವಿಶೇಷವಾಗಿ ಹೆಸರು ಕಿಚಡಿ ಅಥವಾ ಹೆಸರು ಗಂಜಿ ಅನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಇಲ್ಲಿ ನಾನು ಒಂದು ಕಪ್ಪಿನಷ್ಟು ಅಂದ್ರೆ ಒಂದು ಸಿದ್ದಿ ಆಗುವಷ್ಟು ಹೆಸರು ಕಾಳನ್ನ ತಗೊಂಡಿದ್ದೀನಿ. ಈ ಹೆಸರು ಕಾಳಿಗೆ ನೀರನ್ನ ಹಾಕಿ ಚೆನ್ನಾಗಿ ತೊಳೆದು ಇಟ್ಕೊಳ್ಳಿ. ಇವಾಗ ತೊಳೆದಾಗಿದೆ. ಇದಕ್ಕೆ ನಾನು ಆ ಹೆಸರು ಕಾಳು ಮುಳುಗುವಷ್ಟು ನೀರನ್ನ ಹಾಕ್ಬೇಕು. ಅದನ್ನ ಹಾಕಿ ಇಡೀ ರಾತ್ರಿ ನೀವು ನೆನೆಯೋದಕ್ಕೆ ಬಿಟ್ಬಿಡಿ. ಹೀಗೆ ಮುಚ್ಚಿ ಪಕ್ಕಕ್ಕೆ ಇಟ್ಬಿಡಿ. ಬೆಳಿಗ್ಗೆ ನೀವು ಒಂದು ಪಾತ್ರೆಯಲ್ಲಿ 1 ಲೀಟರ್ನಷ್ಟು ನೀರನ್ನ ತಗೊಂಡು ಕುದಿಯೋದಕ್ಕೆ ಇಟ್ಕೊಳ್ಳಿ. ಆ ಕುದಿತಾ ಇರುವ ನೀರಿಗೆ ನಾವು ನಿನ್ನೆ ರಾತ್ರಿ ನೆನೆ ಹಾಕಿದಂತ ಹೆಸರು ಕಾಳನ್ನ ಇವಾಗ ಬೇಯಿಸ್ಕೊಳ್ಬೇಕು. ಇದನ್ನ ಈಗ ನಾನು ಈ ಪಾತ್ರಕ್ಕೆ ಹಾಕ್ತೆ. ಹಾಕಿ ಒಂದು 5ರಿಂದ 10 ನಿಮಿಷ ನಾವು ಇಲ್ಲಿ ಬೇಯಿಸ್ಕೋಬೇಕಾಗತ್ತೆ. ನೀವು ಕುಕ್ಕರಲ್ಲಿ ಮಾಡುವುದಾದ್ರೆ ಒಂದು ವಿಸಿಲ್ ಕೂಗ್ಸ್ಕೊಂಡ್ರೆ ಸಾಕಾಗತ್ತೆ. ಇವಾಗ ನಾನು ಇಲ್ಲಿ ಒಂದು ಕಪ್ಪಿಗೆ ಒಂದು ಮುಕ್ಕಾಲ್ ಕಪ್ಪಿನಷ್ಟು ಅಕ್ಕಿ, ಅಂದ್ರೆ ಕಾಲ್ ಭಾಗದಷ್ಟು ಕಡಿಮೆ ಅಕ್ಕಿಯನ್ನ ನೀವು ಯಾವಾಗ್ಲೂ ತಗೋಬೇಕು. ಈ ಗಂಜಿ ಮಾಡುವಾಗ ಅರ್ಧಕ್ಕೆ ಅರ್ಧನೂ ತಗೋಬಹುದು, ಅಂತೂ ಈಕ್ವಲ್ ಆಗಿ ತಗೊಂಡ್ರೆ ಚೆನ್ನಾಗ್ ಬರಲ್ಲ. ಹಾಗಾಗಿ ಸ್ವಲ್ಪ ಕಾಲ್ ಭಾಗದಷ್ಟು ಅಕ್ಕಿಯನ್ನ ತಗೊಂಡು ಚೆನ್ನಾಗಿ ತೊಳೆದು ಪಕ್ಕಕ್ಕೆ ಇಟ್ಕೊಂಡ್ಬಿಡಿ. ಇವಾಗ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ 1 ಟೀ ಸ್ಪೂನ್ ಅಷ್ಟು ಜೀರಿಗೆ ಮತ್ತು 1 ಕಪ್ಪಿನಷ್ಟು ಕಾಯಿಯನ್ನ ಸೇರಿಸಿ ಚೆನ್ನಾಗಿ ರುಬ್ಬಿ ಅದನ್ನು ಕೂಡ ಪಕ್ಕಕ್ಕೆ ಇಟ್ಕೊಂಡೆ. ಇಲ್ಲಿ ಬೇಯ್ತಾ ಇರುವಂತಹ ಹೆಸರು ಕಾಳಿಗೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡೆ ಇಲ್ಲಿ ನಾನು. ಅದು ಸ್ವಲ್ಪ ಬೆಂದಿದೆ ಅಂತ ನೋಡಿ ಚೆಕ್ ಮಾಡಿ. ಸ್ವಲ್ಪ ಬೆಂದಿದೆ ಅನ್ನುವ ಅಷ್ಟರಲ್ಲಿ ಇದಕ್ಕೆ ಇವಾಗ ನೀವು ತೊಳೆದಿಟ್ಟುಕೊಂಡಂತಹ ಅಕ್ಕಿಯನ್ನ ಈ ಸಮಯದಲ್ಲಿ ನೀವು ಅದಕ್ಕೆ ಸೇರಿಸ್ಕೋಬೇಕು. ಇದು ಕೂಡ ಸ್ವಲ್ಪ ಬೇಯ್ತಾ ಇರುವ ಹಾಗೆ ನೋಡ್ಕೊಳ್ಳಿ. ನೋಡಿ, ಇಷ್ಟು ಬೆಂದಿದೆ, ಸ್ವಲ್ಪ ಬೆಂದಾಗಿದೆ ನೋಡಿ. ಇಷ್ಟು ಬೆಂದಿದೆ ಅನ್ನುವ ಹೊತ್ತಿಗೆ ನೀವು ಈಗ ಕಾಯಿ ಮತ್ತು ಜೀರಿಗೆ ಹಾಕಿ ರುಬ್ಕೊಂಡಿದ್ದೀರಲ್ವಾ, ಅದರ ಮಸಾಲೆಯನ್ನ ಇವಾಗ ನೀವು ಸೇರಿಸ್ಕೊಳ್ಳಿ. ಚೆನ್ನಾಗಿ ಒಂದ್ಸಲ ಕಲಸಿ. ಇವಾಗ ನೀವಿಲ್ಲಿ 1 ಕಪ್ಪಿನಷ್ಟು ನಾನು ಬೆಲ್ಲವನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವೀಟ್ ತುಂಬಾ ಜಾಸ್ತಿ ತಿನ್ನೋರಾದ್ರೆ ನೀವು ಇಲ್ಲಿ 1.5 ಕಪ್ಪಿನಷ್ಟು ಬೆಲ್ಲವನ್ನ ಕೂಡ ಸೇರ್ಸ್ಕೋಬಹುದು. ಬಟ್ ನಂದು ಸ್ವೀಟ್ ಸ್ವಲ್ಪ ಮೀಡಿಯಂ ಆಗಿರುತ್ತೆ, ಅತಿ ಸ್ವೀಟು ಇರಲ್ಲ, ಸಪ್ಪೆ ಇರಲ್ಲ, ಮೀಡಿಯಂ ಆಗಿ ಇರುತ್ತೆ. ಹಾಗಾಗಿ ನಾನಿಲ್ಲಿ 1 ಕಪ್ಪಿನಷ್ಟು ಬೆಲ್ಲವನ್ನ ತಗೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಇವಾಗ ಇದನ್ನ ಬೆಲ್ಲ ಹಾಕಿದ್ಮೇಲೆ ಅದು ಚೆನ್ನಾಗಿ ಕುದ್ದು ಆ ನೀರಿನ ಅಂಶ ಎಲ್ಲ ಬತ್ತತೆ, ಅಲ್ಲಿ ತನಕ ನಾವು ಚೆನ್ನಾಗಿ ಅದನ್ನ ಬೇಯಿಸ್ಕೋಬೇಕು. ಇವಾಗ ಎಲ್ಲವೂ ಕೂಡ ಒಟ್ಟಿಗೆ ಬೇಯೋದಕ್ಕೆ ನಾವು ಬಿಟ್ಬಿಡ್ಬೇಕು.
ನೋಡಿ, ಈ ಸ್ಟೇಜ್ ಅಲ್ಲಿ ನಮ್ಗೆ ಹೆಸರು ಗಂಜಿ ಅಥವಾ ಹೆಸರು ಕಿಚಡಿ ರೆಡಿ ಆಗಿದೆ. ಆರೋಗ್ಯಕರವಾದ ತಿಂಡಿ ಇದು. ಬೆಳಗಿನ ಜಾವಕ್ಕೆ ತುಂಬಾ ಚೆನ್ನಾಗಿರತ್ತೆ, ಹೊಟ್ಟೆ ತುಂಬಿಕೊಂಡಿರತ್ತೆ, ಹೆಲ್ದಿಗೂ ಕೂಡ ತುಂಬಾನೇ ಒಳ್ಳೇದು. ಒಮ್ಮೆ ಟ್ರೈ ಮಾಡಿ ನಿಮ್ಗೂ ಹೇಗ್ ಬಂತಂತ ನನ್ಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ತುಂಬಾ ಇಷ್ಟ ಆದ್ರೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಕೂಡ ಮಾಡಿ. ಇನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇನ್ನೊಂದು ವಿಶೇಷತೆಯ ಜೊತೆಗೆ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿ ತನಕ take care, bye bye friends, thank you so much.